Hi friends, ಇವತ್ತಿನ ರೆಸಿಪಿ ಅಲೂಗಡ್ಡೆ ಚಿಪ್ಸ್. ಒಂದು ವರ್ಷ ಸ್ಟೋರ್ ಮಾಡಿ ಇಟ್ಟರೂ ಕೆಡಂಗಿಲ್ಲ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಲಾರ್ದ ವಿಡಿಯೋ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಒಂದು ಕೆ ಜಿ ಚಿಪ್ಸ್ ಮಾಡುವಂಥ ಆಲೂಗಡ್ಡೆ ತೊಗೊಂಡೇನಿ. ಆಲೂಗಡ್ಡಿನ ನೀರ್ದಾಗ ಹಾಕಿ ತೊಳ್ಯಾತೇನಿ. ತೊಳೆದ ಅದ್ರ ಮ್ಯಾಲಿಂದ ಸಿಪ್ಪಿನ ತೆರೆಯಾತೇನಿ. ಈ ರೀತಿ ತೆರೆದ ನೀರ್ದಾಗ ಹಾಕಾತೇನಿ. ಚಿಪ್ಸ್ ಮಾಡುವಂಥ ಮಣಿದಾಗ ತುರಿಯಾತೇನಿ. ಎಲ್ಲ ಆಲೂಗಡ್ಡಿನೂ ಈ ರೀತಿ ತುರಿದು ನೀರ್ದಾಗ ಹಾಕಾತೇನಿ. ಎರಡರಿಂದ ಮೂರು ಸತಿ ನೀರು ಚೇಂಜ್ ಮಾಡಿ ಚಂದಂಗ ತೊಳೆಯತೇನಿ. ಬೋಗಣಿಗ ನೀರು ಹಾಕಿ ಗ್ಯಾಸ್ ಆನ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಹೈ ಫ್ಲೇಮ್ದಾಗ ಇಟ್ಟೇನಿ. ನೀರು ಸ್ವಲ್ಪ ಕುದಿ ಬಂದಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾತೇನಿ. ತುರಿದಿಟ್ಟಿದ್ದ ಆಲೂಗಡ್ಡೆ ಹಾಕಿ ಲಿಡ್ ಕ್ಲೋಸ್ ಮಾಡಿ ಎರಡರಿಂದ ಮೂರು ನಿಮಿಷ ಕುದ್ಸಾತೇನಿ. ಪಟ್ಕಾನ ಈ ರೀತಿ ಒಂದು ಸರ್ಕಲ್ ಮಾಡಾತೇನಿ. ಪಟ್ಕ ಇರಲಾರ್ದ ಹಂಗನೂ ಮಾಡ್ಬೋದು. ಎರಡರಿಂದ ಮೂರು ನಿಮಿಷ ಆದಿಂದ ಆಲೂಗಡ್ಡೆ ಚಿಪ್ಸ್ನ ತೆಗ್ಯಾತೇನಿ. ತೆಗೆದು ಬಿಸಿಲಿಗೆ ಹಾಕಾತೇನಿ. ಒಣಗಿದಿಂದ ಈ ರೀತಿ ಕ್ರಿಸ್ಪಿ ಆಗ್ತಾವೆ. ಒಂದು ವರ್ಷ ಸ್ಟೋರ್ ಮಾಡಿಟ್ರೂ ಕೆಡಂಗಿಲ್ಲ. ಬಾಳ್ಗಿಗ ಕರಿಯಲು ಬೇಕಾಗುವಷ್ಟು ಎಣ್ಣೆ ಹಾಕಿ ಚಿಪ್ಸ್ ಹಾಕಿ ಕರಿಯಾತೇನಿ.
Aloogadde chips ready. ಇದನ್ನು ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.